ಬಡವರ ಆಶಾ ಕಿರಣ, ನಮ್ಮ ನಿಮ್ಮೆಲ್ಲರ ದಿಟ್ಟ ಪತ್ರಕರ್ತ ಅಮರ್ ಸನದಿ. ಮರು ಚುನಾವಣೆಗೆ ಸಿದ್ಧವಾದ Nidagundi ಗ್ರಾಮ ಪಂಚಾಯಿತಿ. Nidagundi ಗ್ರಾಮ ಪಂಚಾಯಿತಿಗೆ ಚುನಾವಣೆಗೆ ಅಮರ್ ಸನದಿ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆ. ಸ್ಪರ್ಧಿಯಾಗಿ ಕಣಕ್ಕಿಳಿದ ಪತ್ರಕರ್ತ ಅಮರ್ ಸನದಿ. ಪಕ್ಷಗಳ ಮಧ್ಯ ಸ್ವತಂತ್ರ ಅಭ್ಯರ್ಥಿಯಾದ ಅಮರ್ ಸನದಿ. ಅನ್ಯಾಯದ ವಿರುದ್ಧ ಅಭಿವೃದ್ಧಿಯ ಪರ ನಿಲ್ಲುತ್ತಿರುವ ಏಕೈಕ ವ್ಯಕ್ತಿ ನಿಮ್ಮೆಲ್ಲರ ಅಭ್ಯರ್ಥಿ ಅಮರ್. ಇವತ್ತಿನ ದಿನ 12-11-2024 ಮುಂಜಾನೆ ಸುಮಾರು 11 ಗಂಟೆಗೆ ನಾಮಿನೇಷನ್ ಮಾಡಿದ್ದಾರೆ. ಅಮರ್ ಸನದಿ ಸ್ಪರ್ಧೆಗೆ ಬೆಂಬಲ ಸೂಚಿಸಿದ ಸಾರ್ವಜನಿಕರು. Nidagundi ಗ್ರಾಮ ಪಂಚಾಯಿತಿ ಭವಿಷ್ಯ ಬದಲಾವಣೆ, ಜನರ ಪ್ರೀತಿಯ ಹಠದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತುಕೊಂಡ ಏಕೈಕ ವ್ಯಕ್ತಿ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಅಮರ್ ಸನದಿ. ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟ ಪಂಚಾಯಿತಿಯಲ್ಲಿ ಜನರ ಒಳತಿಗಾಗಿ ರಾಜ್ಯ ಭಾರ ಮಾಡಲಿರುವ ರಾಜ್ ಬ್ರ್ಯಾಂಡ್. ಪಕ್ಷೇತರ ಅಭ್ಯರ್ಥಿ ಅಬ್ಬರಕ್ಕೆ ಆಫ್ ಆಗುತ್ತಿರುವ ಬೇರೆ ಪಕ್ಷ ತತ್ತರ. ಜನಸೇವೆ ಮಾಡಿ ಮತ್ತೆ ಜನಸೇವೆಗೆ ಸಿದ್ಧರಾದ ನಿಮ್ಮ ಪ್ರೀತಿಯ ಯುವ ನಾಯಕರು ಅಮರ್ ಸನದಿ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಪಕ್ಷೇತರ ಅಭ್ಯರ್ಥಿಯಾದ ಸತ್ಯವನ್ನೇ ಹುಡುಕುವ ದಿಟ್ಟ ಪತ್ರಕರ್ತರು ಅವರೇ ನಿಮ್ಮ ಗ್ರಾಮಕ್ಕೆ ಮರು ಚುನಾವಣೆಯ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ನಿಮ್ಮ ಅಮೂಲ್ಯವಾದ ಮತವನ್ನ ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಎಂದು ಕೇಳಿಕೊಂಡಿದ್ದಾರೆ.